Friends, welcome back to my YouTube channel. ಅವಳು ಯಾರಂದ್ರೆ ಅವರಮ್ಮ. ನೋಡಿ, ಆಂಟಿ ಕರ್ಕೊಂಡ್ ಬಂದಿದ್ದೀವಿ ಗೋಲ್ಡನ್ ಟೆಂಪಲ್. ಫ್ರೆಂಡ್ಸ್, ಇವಾಗ ಗೋಲ್ಡನ್ ಟೆಂಪಲ್ ನೋಡಾಯ್ತು.
ಈಗ ಮನೆಗೆ ಹೋಗ್ತಿದ್ವಿ.
ಡಿಸ್ಟರ್ಬೆನ್ಸ್.
ಅಪರೂಪದ ಮುಳ್ಳಂದಿ ಬಾಬಾ.
ಖುಷಿ ಆಯ್ತು.
A few moments later.
Friends, welcome back to my YouTube channel. Guys, ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನನ್ನ ಫ್ರೆಂಡ್ ಮನೆಗೆ ಬರ್ತಾ ಇದ್ದಾಳೆ. ಸೊ ಅದನ್ನೇ ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಈ ವ್ಲಾಗಲ್ಲಿ ನಾವು ಏನೆಲ್ಲ ಮಾಡ್ತೀವಿ ಮತ್ತು ಎಲ್ಲಿಗೆಲ್ಲ ಹೋಗ್ತೀವಿ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ.
ಇವಾಗ ತಾನೇ ಬಂದರು ನನ್ನ ಫ್ರೆಂಡ್ ಮತ್ತು ಅವರಮ್ಮ.
ಗೈಸ್, ಫೈನಲಿ ನನ್ನ ಫ್ರೆಂಡು ಮನೆಗೆ ಬಂದು ತುಂಬಾ ದಿನದಿಂದ ಕರಿತಾ ಇದ್ದೆ ಅವಳನ್ನ, ಇಷ್ಟು ದಿನ ಬಂದಿರ್ಲಿಲ್ಲ, ಇವತ್ತು ಕೊನೆಗೂ ಬಂದವಳೆ. ಅವಳು ಯಾರಂದ್ರೆ ನೋಡಿ ಗೈಸ್, ಇವಳೆ. ಒಂದೆರಡು ಮಾತು. ಹ್ಮ್
ಏನ್ ಹೇಳೋದು, ತುಂಬಾ ದಿನದಿಂದ ಕರೀತಾ ಇದ್ಲು. ಎಷ್ಟ್ ದಿನ ಅಂದ್ರೆ
ಎದುರ್ಕೋಬೇಡಿ ಎದುರ್ಕೋಬೇಡಿ, ಶಾಂತ ರೂಪದಿಂದ ವರ್ತಿಸಿ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ತುಂಬಾ ದಿನದಿಂದ ಕರೀತಾ ಇದ್ಲು, ಬರಲ್ಲ ಬರಲ್ಲ ಅಂದ್ರೆ ಬಿಡ್ತಾ ಇರ್ಲಿಲ್ಲ.
ಹ್ಮ್
ಬಾ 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 ಅಂತ ಫೈನಲಿ ಇವತ್ತು ಬಂದಿದ್ದೀನಿ ನೋಡ್ ಮನೆಗೆ.
ಇಟ್ಕೊ.
ಹ್ಮ್ ಫೈನಲಿ ಇವತ್ತು ಬಂದಿದ್ದೀನಿ, ಫೈನಲಿ ಬಂದಿದ್ದೀನಿ.
ಹ್ಮ್ ಫೈನಲಿ ಬಂದಿದ್ದಾಳೆ.
ಪಾಪ ನನ್ಗೋಸ್ಕರ ಹುಡುಗಿ ನಿನ್ನೆ ಎದ್ದು ಬಿದ್ದು ಮನೆ ಕ್ಲೀನ್ ಮಾಡಿದ್ದಾಳೆ.
ಹ್ಮ್ ಹೌದು, ವಾಶ್ರೂಮ್ ಎಲ್ಲ ತೊಳೆದಿದ್ದೀನಿ ಮಧ್ಯಾಹ್ನ.
ಎಷ್ಟ್ ಗಂಟೆಯಿಂದ ಎಷ್ಟ್ ಗಂಟೆಯಿಂದ ಎಷ್ಟ್ ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯಿಂದ ಸಾಯಂಕಾಲ ಏಳು ಗಂಟೆವರೆಗೂ ಕ್ಲೀನ್ ಮಾಡಿದಾಳೆ ಮನೆನ.
ಹೌದು,
ಪಾಪ ನನ್ಗೋಸ್ಕರ ಅಷ್ಟೊಂದೆಲ್ಲ ಇದ್ ಮಾಡಿದಾಳೆ.
ಇಷ್ಟೇ ಗೈಸ್.
ನನ್ಗೋಸ್ಕರ ಕಾಫಿ ತಂದಿದ್ದಾಳೆ.
ಬ್ರೂ
ಪಾಪ ನನ್ಗೋಸ್ಕರ ಅವಳೇ ಮಾಡ್ಕೊಂಡ್ ತಂದವಳೆ.
ಗೈಸ್, ಇವಾಗ ಕುಡ್ದ್ಬಿಟ್ಟು ರಿವ್ಯೂ ಕೊಡ್ತಾಳೆ, ಒಂದ್ ನಿಮಿಷ.
ಚೆನ್ನಾಗಿದೆ, ಸ್ವಲ್ಪ ಸ್ವೀಟ್ ಕಮ್ಮಿ ಇತ್ತು.
ನಾವು ಸ್ವೀಟ್ ಕಮ್ಮಿನೇ ಕುಡಿಯೋದು ಗೈಸ್. ಎಂ ಟಿ ಆರ್ ಜಾನು
ಯಾರಿಗೋಸ್ಕರ ಮಾಡ್ತಿರೋದು ಪ್ರೀ? ನನ್ಗಿಷ್ಟ ಅಂತ ಪಾಪ ನಮ್ಮ ಹುಡುಗಿ ರಿಸ್ಕ್ ತಗೊಂಡ್ ಮಾಡ್ತಾ ಇದ್ದಾಳೆ. ಜಾಮೂನ್ ಇನ್ ಜಾಮೂನ್ ಮಾಡಿದ್ಯಾ ತಾನೇ?
ಗೈಸ್, ನಾನು ಈ ರೆಸಿಪಿ ಏನಾದ್ರು ನೀವು ಬೇಕಾದ್ರೆ ನಾನು ಬ್ಲಾಗ್ ಮಾಡಿ ಹಾಕಿದ್ದೀನಿ, ನೀವು ಹೋಗಿ ನೋಡ್ಬೋದು ನನ್ನ ಅಕೌಂಟಲ್ಲಿ.
ಪಾಪ ನಮ್ಮ ಹುಡುಗಿ ಇಷ್ಟೆಲ್ಲ ರಿಸ್ಕ್ ತಗೋತಾಳೆ ಅಂತ ಗೊತ್ತಿತ್ತಿಲ್ಲ ನನ್ಗೆ. ಪರವಾಗಿಲ್ಲ. ಮತ್ತೆ ನಿನ್ನ ಅಭಿಪ್ರಾಯ? ನಾನು ಬಂದಿದ್ದೆ ಎಷ್ಟು ಖುಷಿ ಆಯ್ತು ನಿಂಗೆ?
ತುಂಬಾ ಖುಷಿ, ತಡ್ಕೊಳಕಾಯ್ತಿಲ್ಲ, ಹೇಳಕ್ಕಾಯ್ತಿಲ್ಲ.
ಲೇ
ನೋಡಿ ಗೈಸ್, ನಿಜ ಹೇಳಿದ್ರೆ ಅಂತಾರೆ ಜನ, ಸತ್ಯ ಕಾಲ ಇಲ್ಲ.
ಎಲ್ಲಿಗೆ ರೆಡಿ ಐತಿದ್ಯಾ?
ಗೈಸ್, ಇವಾಗ ನಾವು ಗೋಲ್ಡನ್ ಟೆಂಪಲ್ಗೆ ಹೋಗ್ತಾ ಇದೀವಿ.
ಫ್ರೆಂಡ್ಸ್ ಲಿಪ್ಸ್ಗೆ ಕ್ರೀಮ್ ಹಾಕೊಂಡು
Guys, urgent full.
Natural beauty ಅಕ್ಕ.
Guys, golden temple ಬಂದಿದೀವಿ. ನಾನು, ಅವರಮ್ಮ, ನೋಡಿ ಆಂಟಿ ಕರ್ಕೊಂಡ್ ಬಂದಿದೀವಿ golden temple. Guys, golden temple ಬಂದಿದೀವಿ ನೋಡಿ.
ನೋಡಿ, ಇದೇ ಗೋಲ್ಡನ್ ಟೆಂಪಲ್. ಇದಿರೋದೆಲ್ಲಿ ಅಂತಂದರೆ ಮೈಸೂರು ಜಿಲ್ಲೆಯ ಬೈಲ್ಕೊಪ್ಪೆಯಲ್ಲಿ. ನೀವೇನಾದರೂ ಬೈಲ್ಕೊಪ್ಪೆ ಅಥವಾ ಕುಶಾಲನಗರಕ್ಕೆ ಬಂದರೆ ಇಲ್ಲಿಗೆ ವಿಸಿಟ್ ಮಾಡೋಗಿ, ತುಂಬ ಚೆನ್ನಾಗಿದೆ. ನಾವಿಲ್ಲಿಗೆ ಅವಾಗವಾಗ ಬರ್ತಾ ಇರ್ತೀವಿ, ಯಾಕಂದರೆ ನಮಗೆ ತುಂಬ ಹತ್ರ ಇದು. ಬಟ್ ನನ್ನ ಫ್ರೆಂಡ್ ಮತ್ತು ಅವ್ರ ಅಮ್ಮ ಬಂದಿದ್ದು ಫಸ್ಟ್ ಟೈಮು, ಅವ್ರಿಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು ಫಸ್ಟ್ ಟೈಮ್ ನೋಡಿ. ಇಲ್ಲಿಗೆ ಬಂದರೆ ಏನೋ ಒಂಥರ ವೈಬ್ ಚೆನ್ನಾಗಿರುತ್ತೆ, ಪೀಸಾಗಿರುತ್ತೆ. ಟೂರಿಸ್ಟ್ ಎಲ್ಲ ತುಂಬ ಜನ ಇದ್ದರು, ಯಾಕಂದರೆ ನಾವು ಹೋಗಿದ್ದು ಫ್ರೈಡೇ. ಈ ಥರ ಫ್ರೈಡೇ, ಸ್ಯಾಟರ್ಡೆ, ಸಂಡೇ ಟೈಮಲ್ಲೆಲ್ಲ ತುಂಬ ಜನ ಇರ್ತಾರೆ. ಈ ಥರ ಮಂಡೇ ಎಲ್ಲ ಹೋದರೆ ಜನ ಕಮ್ಮಿ ಇರ್ತಾರೆ. ಇಲ್ಲಿ ನೋಡಿ, ನೀವು ಗೋಡೆ ಎಲ್ಲ ನೋಡ್ಬೋದು, ಅದನ್ನೆಲ್ಲ ಮುಟ್ಟಬಾರ್ದು ಅಂತ ಬರೆದಿದ್ದಾರೆ. ನೋಡಿ, ಇಲ್ಲಿ ಪ್ರೇಯರ್ ಮಾಡ್ತಿದ್ದಾರೆ. ನೋಡಿ, ಇದು ಮೇನ್ ಟೆಂಪಲು. ಇಲ್ಲಿ ಕಾಣಿಸ್ತಿದೆಯಲ್ಲ ಈ ಮೂರು ಪ್ರತಿಮೆ, ಇದು ಗೋಲ್ಡಿಂದ ಮಾಡಿರೋದು ನೋಡ್ಬೋದು. ಸೊ ಅದಕ್ಕೆ ಇದನ್ನ ಗೋಲ್ಡನ್ ಟೆಂಪಲ್ ಅಂತ ಕರೀತಾರೆ. ನೋಡಿ, ಅಲ್ಲೆಲ್ಲ ಕುತ್ಕೊಂಡು ಪ್ರೇಯರ್ ಮಾಡ್ತಿದ್ದಾರೆ.
ಫ್ರೆಂಡ್ಸ್, ಇವಾಗ ಗೋಲ್ಡನ್ ಟೆಂಪಲ್ ನೋಡಾಯ್ತು.
ಈಗ ಮನೆಗೆ ಹೋಗ್ತಾ ಇದೀವಿ.
ಡಿಸ್ಟರ್ಬೆನ್ಸ್. ಫ್ರೆಂಡ್ಸ್, ಇವಾಗ ಗೋಲ್ಡನ್ ಟೆಂಪಲ್ ನೋಡಾಯ್ತು, ಮನೆಗೆ ಹೋಗ್ತಾ ಇದೀವಿ. ಇನ್ನು ಊಟ ಮಾಡಿಲ್ಲ ಇವರು, ಅರ್ಜೆಂಟ್ ಮಾಡ್ತವ್ರೆ ಹೋಗ್ಬೇಕು ಹೋಗ್ಬೇಕಂತ.
ಊಟ ಮಾಡಲ್ಲ ಗೈಸ್, ಹಂಗೆ ಹೋಗ್ತೀವಿ ನಾವು.
ನಮ್ಗೆ ಹೇಳ್ತಾರೆ, ಇವ್ರು ಅದೇ ಮಾಡ್ತವ್ರೆ.
ನೋಡು, ನೀನ್ ಬಂದ್ಬಿಟ್ಟು
ಬಂದಿರೋದು ಇವಾಗ ಗೈಸ್, ಅಷ್ಟ್ ಬೇಗ ಹೋಗ್ಬೇಕು ಹೋಗ್ಬೇಕು ಅಂತ ಅರ್ಜೆಂಟು.
ಈಗ ಹೋಗಲ್ಲ, ಊಟ ಮಾಡ್ಕೊಂಡು ಒಂದ್ ಎರಡ್ ಗಂಟೆ ಮೂರ್ ಗಂಟೆ ಹೋಗ್ತೀವಿ.
ಆಲ್ರೆಡಿ ಟೈಮ್ ಆಯ್ತು ಒಂದೂವರೆ. ಮುಚ್ಕೊಂಡ್ ನಡಿ. ಹಾ, ಶಾಲೆ ಬಂದಿದ್ ಏನ್ ಅನ್ಸು?
ತುಂಬಾ ಖುಷಿ ಆಯ್ತು.
ಹ್ಮ್ ಹ್ಮ್
ನೋಡಿದ್ರು ಒಂಥರ ಅವಳು ನೋಡ್ಬೇಕು, ಬತ್ತೀನಿ ಬತ್ತೀನಿ ಅಂತ ಬಹಳ ದಿನದಿಂದ ಹೇಳ್ತಿದ್ಲು. ಇವಾಗ ಬಂದವಳೆ.
ಹ್ಮ್
ನಾನು ಎರಡು ಓಡೋಡ್ ಬಂದೆ ನೋಡಕ್ಕೆ.
ಅಷ್ಟೇ, ಇಷ್ಟ ಹೇಳಕ್ ಇಷ್ಟಪಡ್ತೀವಿ ಅಷ್ಟೇ.
ಹ್ಮ್ ಅಷ್ಟೇ. ಅಷ್ಟೇ.
ನೋಡಕ್ಕಾಯ್ತಾ ಇಲ್ಲ ಗೈಸ್. ಇವಾಗ ನಾವು ರೈಸ್ ಮಾಡ್ತೀವಿ, ಆಮೇಲೆ ಮಟನ್ ಸಾಂಬಾರ್, ಚಿಕನ್ ಸಾರು, ಇದು ಲೆಮನ್ ಆನಿಯನ್, ಇದು ಜಾಮೂನ್ ಮಾಡಕ್ಕೆ. ಚೆನ್ನಾಗಿ ಮಾಡ್ಕೊಂಡು ಆರಾಮಾಗಿ ಇದು ಮಾಡ್ಕೊಂಡೆ ನೋಡಿ.
ಅವಳ ಮನೆಲ್ಲ ನಮ್ಮ ಮನೆ.
ಇವಳ್ದೆ ಮನೆ.
ಚಿಕನ್, ಇದು ಮಟನ್. ಗೈಸ್, ಜಾಮೂನ್ ಮಾಡೋಣ.
ಗೈಸ್, ಪಾಕ ಎಲ್ಲ ಒಳಗಡೆ ಹೋಗ್ಲಿ ಅಂತ ನಾನು ಪಾಕ ಎಲ್ಲ ಒಳಗಡೆ ಹೋಗ್ಲಿ ಅಂದ್ಬಿಟ್ಟು ಹಿಂಗೆ ಮಾಡ್ತೀನಿ ಗೈಸ್. ಈಗ ಈಗ ನಮ್ಮ ಪುಟ್ಟಿಗೆ ತಿನ್ನಿಸ್ತೀನಿ ಹಂಗೆ. ಕೇಳಿ ಪುಟ್ಟಿ,
ಅಯ್ಯೋ ದೇವ್ರೆ, ನೋ, ಒಂಚೂರು ಚೆನ್ನಾಗಿಲ್ಲ.
ಹೆಂಗೈತೆ ಅಂತ ಹೇಳಕ್ ಎಕ್ಸ್ಪ್ಲೇನ್ ಮಾಡಕ್ ಐತಿಲ್ಲ ನಾನು. ಗೈಸ್, ನನ್ ಜಾಮೂನ್ ಎಲ್ಲ ಏನ್ ಮಾಡ್ತಾರೆ ಗೈಸ್? ಗೈಸ್, ಹಾಳು.
ಒಂದ್ ಅಂಡೆ ಒಂದು ಅಂಡೆ ಬಸಿ ತೋರ್ಸಲಿ ಸುಮ್ಮನೆ ಪಾಕ.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಮುಚ್ಕೊಂಡಿರು, ನಿನ್ಗೆ ಜಾಮೂನ್ ಬೇಕಾ ಬೇಡ?
ಚೂರು ತೋರ್ಸಲಿ.
ಗೈಸ್, ಅದ್ರೊಳಗಡೆ ಎಲ್ಲ ಹೋಯ್ತಾ ಇಲ್ಲ ಅದು.
ಕರೆಕ್ಟಾಗಿ ಪಾಕನೇ ಚೆನ್ನಾಗಿ ಮಾಡಿಲ್ಲ.
ಸಾರಿ ಗೈಸ್, ಮುಚ್ಕೊಂಡು
ಹಾಕ್ಬೇಕಿದ್ನು.
ಬರೇ ತಿನ್ಸ್ತೀನಿ. ತಿನ್ನುವಾಗ ಯಾಕೆ ಕೆಪ್ತೀಯ? ನಾನ್ ಮಾಡೋದೆಲ್ಲ ಪುಟಿ ಬಾ ಬಾ ಪುಟಿ.
ಅಪರೂಪದ ಮುಳ್ಳಂದಿ ಬಾಬಾ.
ಗೈಸ್, ಈಗ ಪುಟಿ ತಿನ್ಸೋಣ ಜಾಮೂನು. ಅವಳು ಇನ್ನೂ ತಿಂದೇ ಇಲ್ಲ ಅಷ್ಟೇ. ಈಗ ಚಿಕನ್ ಕಬಾಬ್ ಇದನ್ನ ನಿಮಗ್ ತೋರಿಸಿಲ್ಲ, ಸಖತ್ತಾಗಿದೆ. ರೆಸಿಪಿ ಏನಾದ್ರು ಬೇಕಾದ್ರೆ ಕಮೆಂಟ್ ಮಾಡಿ. ಇವಾಗ ಊಟ ಹೆಂಗಿತ್ತು ಅಂತ ಕೇಳೋಣ. ಊಟ ಹೆಂಗಿತ್ತು?
ಸಖತ್ತಾಗಿತ್ತು. Mutton sambar, chicken fry, jamun. Jamun ಚೆನ್ನಾಗಿತ್ತಲ್ಲ? Mutton sambar, chicken fry ಸಖತ್ತಾಗಿತ್ತು.
ಎಲ್ಲ ನಾನೇ ಮಾಡಿದ್ದೆ.
ಮಟನ್ ಸಾಂಬಾರ್ ಅಂತೂ ಸಖತ್ತಾಗಿತ್ತು, ಚೆನ್ನಾಗಿ ಮಾಡಿದ್ರು ಇವ್ರಮ್ಮ.
ಹಾ, ನಮ್ಮಮ್ಮ ಮಾಡಿದ್ದು.
ಧನ್ಯವಾದಗಳು ಕರೆದಿದ್ದಕ್ಕೆ.
ಬಂದಿದ್ದಕ್ಕೂ ತುಂಬ ಹೃದಯದ ಧನ್ಯವಾದಗಳು.
ನೆಕ್ಸ್ಟ್ ನೀವು ಬರ್ಬೇಕು ನಮ್ಮ ಮನೆಗೆ.
ನಾವು ಆಲ್ರೆಡಿ ಎರಡ್ ಸಲ ಬಂದಿದ್ವಿ. ನಮ್ ವಿಡಿಯೋ ನೋಡ್ತಾ ಇರೋದಕ್ಕೆ ನಿಮ್ಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಶಾಲಿನಿ ಬಂದಿದ್ ಏನಸ್ತು? ಶಾಲಿನಿ ಬಂದಿದ್ ತುಂಬಾ ಖುಷಿ ಆಯ್ತು.
ಹ್ಮ್
A few moments later.
Shalini ಬಂದಿದ್ ತುಂಬಾ ಖುಷಿ ಆಯ್ತು. ಅವ್ರ ಅಮ್ಮ ಬಂದಿದ್ದಂತೂ ಇನ್ನೂ ಖುಷಿ ಆಯ್ತು.
ಹ್ಮ್
ಆಯ್ತಾ, ಬೇಗ ಬೇಗ ಅರ್ಜೆಂಟ್ ಮಾಡ್ತಾವ್ರೆ.
ಹ್ಮ್
ಏನು ಆ ನಿಸರ್ಗದಮ್ಮ ಮತ್ತೆ ಎಂತದು ದುಬಾರೆ ಎಲ್ಲ ನೋಡ್ಕೊಂಡು ಹೋಗಿ ಅಂದ್ರೆ ಬಿಡ್ತಾ ಇಲ್ಲ ಅವರಮ್ಮ.
ದುಬಾಯ್. ಹ್ಮ್
ನೆಕ್ಸ್ಟ್ ಕಳಿಸ್ತೀನಿ ಇನ್ನೊಂದ್ಸಲ, ಇವಾಗ ಕಳ್ಸ್ಕೊಡಿ ಅಂತವ್ರೆ.
ಅಲ್ಲಿ ನೋಡಿ. ಹ್ಮ್ ಅಷ್ಟೇ ಇವತ್ತಿನ ವಾರ್ತೆ ಮುಕ್ತಾಯ.
ಬಾಯ್.
ಸರಿಯಾಗಿ ಹಿಡ್ದಿದ್ದೀನ?
ಇಲ್ಲ.
ಬರುವೆ ಬರುವೆ. ಇಳ್ಸು ಇಳ್ಸು. ಬಾಯ್ ಆಂಟಿ, ಬಾಯ್.